ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಒಬ್ಬ ವ್ಯಕ್ತಿ ಕೋಟ್ಯಾಧೀಶನಾಗಿರ್ತಾನೆ, ಆದ್ರೆ ಕೆಲವೊಂದು ಬಾರಿ ಅವನಲ್ಲಿ ಅಹಂ ಕೂಡ ಬಂದ್ಬಿಡುತ್ತೆ. ನಾನು ನನ್ನದು, ನನ್ನಿಂದ, ನನ್ನ ನನ್ನಲ್ಲಿ ಬೇಕಾದಷ್ಟಿದೆ ಆ ರೀತಿಯಾಗಿ. ಬಟ್ ಕೆಲವೊಮ್ಮೆ ಅಂತಹ ದಶಾಭುಕ್ತಿ ನಡೆಯುತ್ತೆ. ಕೋಟ್ಯಾಧೀಶನಾದವ ಎಲ್ಲೋ ಒಂದ್ ಕಡೆ ಧರಾಶಾಯಿ ಆಗಿಬಿಡ್ತಾನೆ, ಟೋಟಲಿ ಪಾಪರಾಗ್ಬಿಡ್ತಾನೆ, ಸಾಲದಲ್ಲಿ ಬೀಳ್ಬೇಕಾದಂತಹ ಅನಿವಾರ್ಯತೆ ಬರುತ್ತೆ. ಯಾಕೆ ಹಾಗೆ? ಅದಕ್ಕೆ ಬೇಕಾಗಿ ಒಂದೆರಡು ಜಾತಕಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಇನ್ನೊಮ್ಮೆ ನಿಮ್ಮ ಹತ್ರ ಒಂದು ವಿಜ್ಞಾಪನೆ. ಇದೇ ಬರುವ ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕಿಗೆ ನಾವೊಂದು ವೇದಿಕ್ ವಾಸ್ತು ಮತ್ತೆ ಮಹಾವಾಸ್ತು ಈ ಎರಡು ಟೆಕ್ನಿಕ್ಸ್ ಗಳನ್ನು ಒಟ್ಟುಗೂಡಿಸಿ ಒಂದು ವಾಸ್ತು ಕೋರ್ಸ್ ಮಾಡ್ತಾ ಇದ್ದೇವೆ. ಇದು ಆನ್ಲೈನ್ ಕೋರ್ಸ್ ಆಗಿರುತ್ತೆ. ಯಾರಿಗೆಲ್ಲ ಎನ್ರೋಲ್ ಮಾಡ್ಬೇಕು ಅವ್ರಿಗೆಲ್ಲ ಏನ್ ಡೀಟೇಲ್ ಬೇಕು ಅದನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ, ದಯವಿಟ್ಟು ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಆನಂತರ ಅಲ್ಲಿ ಫೋನ್ ನಂಬರ್ ಇದೆ, ನಿಮ್ಗೆ ಏನ್ ಡೀಟೇಲ್ ಬೇಕಾ ಫೋನ್ ಮಾಡಿ, ಅದರ ಮುಖಾಂತರ ಡೀಟೇಲ್ ಅನ್ನ ಪಡ್ಕೊಂಡು ನಮ್ಮ ವಾಸ್ತು ಕ್ಲಾಸ್ಗೆ ಜಾಯಿನ್ ಆಗಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಅದನ್ನ ಪ್ರೊಫೆಷನ್ ಮಾಡ್ಬೇಕಂತ ಇದೆ ಅವರಿಗಂತೂ ಬಹಳ ವಿಶೇಷ ರೀತಿಯಲ್ಲಿ ಅದು ಕೆಲಸ ಮಾಡುತ್ತೆ. ಒಂದಷ್ಟು ಟೆಕ್ನಿಕ್ಸ್ ಗಳನ್ನು ನಿಮ್ ಜೊತೆ ಶೇರ್ ಮಾಡ್ತೇನೆ, ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಅನುಭವಿಸ್ತೀರಾ, ಖಂಡಿತ ಒಳ್ಳೇದಾಗುತ್ತೆ. ಈಗ ಬಂದ್ಬೇಡ, ನಮ್ಮ ಮೊದಲನೇ ಜಾತಕದ ಕಥಾನಾಯಕ ಬಂದು ನಾಗೇಂದ್ರ. ಓಕೆ, ಬ್ಯಾಂಗ್ಳೂರ್. ಇಲ್ಲಿ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ನಾನೇನ್ ಜಾತಕ ವಿಮರ್ಶೆ ಮಾಡ್ತೇನೆ, ಅದರ ಕಥಾನಾಯಕನ ಹೆಸರು ಬದಲಾವಣೆಗೊಂಡಿರ್ತದೆ, ಲೊಕೇಶನ್ ಬದಲಾವಣೆಗೊಂಡಿರ್ತದೆ. ನೀವು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅದು ಯಾರಂತ ನಿಮ್ಗೆ ಗೊತ್ತಾಗ್ಲಿಕ್ಕೆ ಚಾನ್ಸೇ ಇಲ್ಲ. ಗೌಪ್ಯತೆಯನ್ನ ಕಾಪಾಡಿಕೊಳ್ಳುವುದಕ್ಕೆ ಬೇಕಾಗಿ ಈ ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡ್ತೇನೆ. ಆ ನಂತರ ಈಗ ಇಲ್ಲಿ ಏನಾಗುತ್ತೆ, ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ನನ್ನ ಜೊತೆಗೆ ಈ ಒಂದು ಆನ್ಲೈನ್ ಕನ್ಸಲ್ಟೇಷನ್ ಪಡ್ಕೊಂಡಿರ್ತಾರೆ. ಅವ್ರಿಗೊಂದು ಒಳಗಿಂದ ಹೆದರಿಕೆ ಆಗುತ್ತೆ, ನಾವು ನಮ್ಮ ಕನ್ಸಲ್ಟೇಷನ್ ಪಡ್ಕೊಂಡಿದ್ದೇವೆ, ನಾಳೆ ನಮ್ಮ ಜಾತಕವನ್ನು ಕೂಡ ಅವ್ರು ವಿಮರ್ಶೆ ಮಾಡಿ ಹಾಕಿದ್ರೆ ತುಂಬಾ ಕಷ್ಟ ಅಂತ. ನೋ, ನಾನು ಆ ಕೆಲಸ ಮಾಡಲ್ಲ. ಪರ್ಮಿಷನ್ ಇಲ್ಲದೆ, ವಿತೌಟ್ ಪರ್ಮಿಷನ್ ನಾನು ಯಾರ ಜಾತಕವನ್ನು ಕೂಡ ಯಾರ ಜಾತಕವನ್ನು ಕೂಡ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ನನಗೆ ಅದು ಅಗತ್ಯನೂ ಇರಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಒಂದು ವೇಳೆ ಅಂತ ಜಾತಕ ಇದೆ, ಅದು ಬಹಳ ಇಂಪಾರ್ಟೆಂಟ್ ಜಾತಕ, ಜನರಿಗೆ ತಿಳಿ ಹೇಳ್ಬೇಕು ಅಂತ ನನಗೇನಾದ್ರೂ ಬಂದ್ರೆ ನಾನೇನ್ ಮಾಡ್ತೇನೆ, ನಿಮ್ಮ ಹತ್ರ ಪರ್ಮಿಷನ್ ತಗೊಂಡೆ ಆ ಜಾತಕವನ್ನ ಇಲ್ಲಿ ಡೀಟೇಲ್ ಆಗಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಅನ್ಯಥಾ ಹಾಕಲ್ಲ. ಆದ್ರಿಂದ ನೀವು ಯಾರು ಕೂಡ ನನ್ನ ಜೊತೆ ಆನ್ಲೈನ್ ಕನ್ಸಲ್ಟೇಷನ್ ಮಾಡುವಾಗ ಹೆದರುವಂತ ಅವಶ್ಯಕತೆಗಳು ಖಂಡಿತ ಇಲ್ಲ. ನಾನು ಆನ್ಲೈನ್ ಕನ್ಸಲ್ಟೇಷನ್ ಅಂತ ಯಾಕೆ ಹೇಳ್ತೇನೆ, ಯಾಕಂದ್ರೆ ತುಂಬಾ ಜನ ಎನ್ಸ್ಕೊಂಡಿದ್ದಾರೆ ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಅಂತ. ನಾನು ಬ್ಯಾಂಗ್ಳೂರಲ್ಲಿ ಇಲ್ಲ, ನಾನು ಉಡುಪಿಯಲ್ಲಿ ಇರ್ತೇನೆ. ಸೊ ಅದಕ್ಕೋಸ್ಕರ ಆನ್ಲೈನ್ ಕನ್ಸಲ್ಟೇಷನ್ ದೂರದಲ್ಲಿರೋರಿಗೆ ಅದು ಬಹಳ ಫೇವರಬಲ್ ಆಗುತ್ತೆ. ಯಾರಿಗಾದ್ರೂ ಉಡುಪಿಯಲ್ಲೇ ಬಂದು ಭೇಟಿ ಮಾಡ್ಬೇಕಾದ್ರೂ ಕೂಡ ಖಂಡಿತ ಫೋನ್ ಮಾಡಿ ಬಂದು ನಮ್ಮನ್ನ ಭೇಟಿ ಮಾಡ್ಬೋದು, ಬಹಳ ಬಹಳ ಫೇವರಬಲ್ ಆಗುತ್ತೆ.
ಇಲ್ಲಿ ನಮ್ಮ ಕಥಾನಾಯಕ ಬಂದು ನಾಗೇಂದ್ರ ಅವರು. ಇವರಿಗೆ ಮೂವತ್ತರಿಂದ ಮೂವತ್ತೊಂಬತ್ತು ಏಜ್ ಸೀರೀಸ್ ನಡೆಯುವಾಗ, ವಯಸ್ಸು ಮೂವತ್ತರಿಂದ ಮೂವತ್ತೊಂಬತ್ತು ರನ್ನಿಂಗ್ ಆಗುವಾಗ ಒಂದೊಳ್ಳೆ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಆ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀಲಿಕ್ಕೆ ಶುರುವಾಗುತ್ತೆ. ಕೋಟಿಗಟ್ಟಲೆ ಹಣವನ್ನ ಸಂಪಾದಿಸ್ತಾರೆ, ಒಂದು ಫ್ಯಾಕ್ಟ್ರಿ ಮಾಡ್ತಾರೆ, ಇನ್ನೂರೈವತ್ತು ಜನ ಕೆಲಸ ಮಾಡ್ತಾರೆ. ಮತ್ತೆ ಮನೆ, ಭೂಮಿ, ವಾಹನ, ಮದುವೆ, ಮಕ್ಕಳು, ಲಕ್ಸುರಿ ಎಲ್ಲ ಬರುತ್ತೆ, ಏನು ತೊಂದರೆ ಇಲ್ಲ. ಐದಾರು ಗಾಡಿ ಇರ್ತವೆ, ಕೈ ಕಾಲುಗಳಲ್ಲಿ ಆಳು ಕಾಳುಗಳು ಇರ್ತಾರೆ ಕೆಲಸ ಮಾಡ್ಲಿಕ್ಕೆ, ಯಾವುದೇ ಸಮಸ್ಯೆಗಳಿಲ್ಲ. ಓಕೆ, ಆ ನಂತರ ಅವ್ರಿಗೆ ನಲ್ವತ್ತು ಸ್ಟಾರ್ಟ್ ಆಗುತ್ತೆ. ನಲ್ವತ್ತು ಸ್ಟಾರ್ಟ್ ಆದ ನಂತರ ನಲ್ವತ್ತ ಮೂರು ಬರುತ್ತೆ. ನಲ್ವತ್ಮೂರು ಬಂದ ನಂತರ ಅವ್ರಿಗೆ ಡೌನ್ ಫಾಲ್ ಸ್ಟಾರ್ಟ್ ಆಗುತ್ತೆ. ಈಗ ಐವತ್ತನೇ ವರ್ಷ ವಯಸ್ಸು ಅವ್ರಿಗೆ, ಇದ್ದದ್ದೆಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಾ ಪ್ರಾಬ್ಲಮ್ ಆಗಿದೆ, ಎಲ್ಲಾ ರೀತಿಯ ಸಮಸ್ಯೆ ಆಗಿದೆ, ಬ್ಯಾಂಕ್ ಕರಪ್ಟ್ ಆಗಿದೆ, ಬ್ಯಾಂಕ್ ಬಂದು ಎಲ್ಲವನ್ನ ಸೀಸ್ ಮಾಡಿ ಹೋಗಿದೆ. ಈಗ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾದ್ರೂ ಕೂಡ ಬೇರೆಯವ್ರ ಹತ್ರ ಬೇಡಿ ಕಾಡಿ ತಗೊಳ್ಬೇಕಾದಂತಹ ಅನಿವಾರ್ಯತೆ ಅವ್ರ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಹಾಗಾದ್ರೆ ಯಾಕೆ ಈ ಪೊಸಿಷನ್ ಕ್ರಿಯೇಟ್ ಆಯ್ತು, ಯಾಕೆ ಈ ಒಂದು ಸಮಸ್ಯೆ ಕ್ರಿಯೇಟ್ ಆಯ್ತು, ಅದರ ಬಗ್ಗೆ ಇವತ್ತು ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಆನಂತರ ಆ ಇವರಿಗೆ, ಈ ವ್ಯಕ್ತಿಗೆ, ನಾಗೇಂದ್ರ ಎನ್ನುವರಿಗೆ ಬಹಳ ವಿಶೇಷವಾಗಿ ನಾವು ಅವರ ನಲ್ವತ್ತ ಒಂದನೇ ವಯಸ್ಸಿನಲ್ಲಿ ಪ್ರೆಡಿಕ್ಟ್ ಮಾಡಿ ತೋರಿಸಿದ್ದೇವೆ. ನಲ್ವತ್ತ ಮೂರರ ನಂತರ ನಿಮ್ಗೆ ಡೌನ್ ಫಾಲ್ ಸ್ಟಾರ್ಟ್ ಆಗುತ್ತೆ, ಬಹಳ ಜಾಗೃತರಾಗಿರಿ ಅಂತ. ಬಟ್ ಆ ವ್ಯಕ್ತಿ ನಮ್ಮ ಮಾತನ್ನ ಕಿವಿಗೆ ಹಾಕೊಳ್ಳಿಲ್ಲ. ನನ್ನ ಹತ್ರ ಕೋಟಿಗಟ್ಟಲೆ ಹಣ ಇದೆ, ಎಷ್ಟು ಹಣ ಹೋಗ್ಬೋದು, ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ, no I don't care, okay, ಎಷ್ಟು ಬೇಕಾದ್ರೂ ಹೋಗ್ಲಿ, ನನ್ನ ಹತ್ರ ಉಂಟು ಮತ್ತೆ ಕೂಡ ಹಣ, ಏನೂ ತೊಂದರೆ ಇಲ್ಲ, ನಾನ್ ಜಾತಕ ಎಲ್ಲ ನಂಬುವುದಿಲ್ಲ, ನನ್ಗೆ ಅದರಲ್ಲಿ ಆಸಕ್ತಿ ಇಲ್ಲ, ನನಗೆ ಬೇಕಾಗಿಲ್ಲ, ಈ ರೀತಿ ಅಹಂ ಬಂದ್ಬಿಡ್ತ ಅವ್ರಿಗೆ. ಓಕೆ, ನಾವೇನು ಅವ್ರಿಗೆ ಹೇಳಲಿಕ್ಕೆ ಹೋಗ್ಲಿಲ್ಲ. ಬಟ್ ಈಗ ಐವತ್ತು ಆಗ್ತಾ ಉಂಟು ಅವ್ರಿಗೆ, ಇದ್ದದ್ದೆಲ್ಲ ಕಳ್ಕೊಂಡು ಆಗಿದೆ. ನಮ್ಮ ಪ್ರಿಡಿಕ್ಷನ್ ಏನುಂಟು ಯಥಾವತ್ತಾಗಿ ವರ್ಕ್ ಆಗಿದೆ. ಒಂದು ವೇಳೆ ನಮ್ಮ ಒಂದು ಪ್ರಿಡಿಕ್ಷನ್ ಅನ್ನ ಕೇಳಿಕೊಂಡು ಒಂದಷ್ಟು ಪ್ರಿಕಾಷನ್ ಅನ್ನ ತೆಗೆದುಕೊಂಡಿದ್ರೆ ಮೇ ಬಿ ಇವತ್ತು ಬರ್ತಕ್ಕಂತಹ ಆ ಸಮಸ್ಯೆಗಳು ಡೆಫಿನೆಟ್ ಆಗಿ ಅವರಿಗೆ ಬರ್ತಾನೆ ಇರಲಿಲ್ಲ. ಬಟ್ ಏನ್ ಮಾಡೋಣ, ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವಾಗೆ ಆ ಪರಿಸ್ಥಿತಿ ಅವ್ರಿಗೆ ಕ್ರಿಯೇಟ್ ಆಯ್ತು. ಇನ್ನೂ ಒಂದು ವಿಷಯ ಏನ್ ಗೊತ್ತಾ, ಅವ್ರಿಗೆ ಯಾವಾಗ ಡೌನ್ ಫಾಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಆ ನಂತರ ಬಹಳಷ್ಟು ಜ್ಯೋತಿಷಿಗಳನ್ನ ಭೇಟಿ ಮಾಡಿದ್ರು, ದೊಡ್ಡ ದೊಡ್ಡ ಜ್ಯೋತಿಷಿಗಳನ್ನ ಭೇಟಿ ಮಾಡಿದ್ರು, ಹೆಸರುವಾಸಿಯಾಗಿರುವಂತ ಜ್ಯೋತಿಷಿಗಳನ್ನ ಭೇಟಿ ಮಾಡಿದ್ರು. ಎಲ್ಲರೂ ಕೂಡ ಅವ್ರಿಗೆ ನಿನ್ಗೆ ಒಳ್ಳೇದಾಗುತ್ತೆ, ನಿನ್ನ ಜಾತಕದಲ್ಲಿ ಇಂತಹ ಒಂದು ಯೋಗ ಇದೆ, ಚೆನ್ನಾಗಿದೆ, ಚಿಂತೆ ಮಾಡಬೇಡ, ಇಂತಹ ಪೂಜೆ ಮಾಡಿಸು, ಇಂತಹ ಪರಿಹಾರ ಮಾಡಿಸು ಅಂತ ಲಕ್ಷಗಟ್ಟಲೆ ಹಣವನ್ನ ಪರಿಹಾರಕ್ಕೆ ಬೇಕಾಗಿ ತೆಗೆದುಕೊಂಡಿದ್ದಾರೆ ವಿನಃ ಒಂದೇ ಒಂದು ವಿಷಯದಲ್ಲಿ ಆಗಿ ಕೂಡ ಅವ್ರಿಗೆ ಫೇವರೇಬಲ್ ಅಂತೂ ಆಗ್ಲೇ ಇಲ್ಲ. ಇದು ಪರಿಸ್ಥಿತಿ. ಓಕೆ, ಯಾಕೆ ಹೀಗೆ ಗೊತ್ತಿಲ್ಲ. ಓಕೆ, ತಡ ಮಾಡದೆ ಅವ್ರ ಜಾತಕ ಏನಿದೆ ಅದರ ಬಗ್ಗೆ ವಿಮರ್ಶೆ ಮಾಡೋಣ ಬನ್ನಿ, ಜಾತಕವನ್ನ ಪರಿಶೀಲಿಸೋಣ. ಇಲ್ಲಿದೆ ನಾಗೇಂದ್ರನವರ ಜಾತಕ. ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ಪೂರ್ವಾಷಾಢ ನಕ್ಷತ್ರ, ಧನುರಾಶಿ ಮತ್ತೆ ಧನುರ್ ಲಗ್ನದ ಜಾತಕ. ಓಕೆ, ಲಗ್ನಾಧಿಪತಿ ಕೇಂದ್ರದಲ್ಲಿ ವಿರಾಜಮಾನಾಗಿದ್ದಾನೆ, ಸ್ವಗೃಹಿಯಾಗಿದ್ದಾನೆ, ಶುಕ್ರನ್ ಜೊತೆಗಿದ್ದಾನೆ.
ಚಂದ್ರನಿಂದ ಗುರು ಕೇಂದ್ರದಲ್ಲಿರುವುದರಿಂದ ಗಜಕೇಸರಿ ಯೋಗ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಮೂವತ್ತರಿಂದ ಮೂವತ್ತೊಂಬತ್ತರ ಏಜ್ ಸೀರೀಸ್ ಏನಿದೆ ಅಲ್ಲಿ ಅವ್ರಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಪ್ರಾಸ್ಪರಿಟಿ ಆಲ್ಮೋಸ್ಟ್ ಬಂದಿದೆ. ಅವ್ರಿಗೆ ತುಂಬಾ ಚೆನ್ನಾಗಿದ್ರು ಕೂಡ ಏನು ತೊಂದರೆ ಇಲ್ಲ. ಮೂವತ್ತರಿಂದ ಮೂವತ್ತೊಂಬತ್ತರಲ್ಲಿ ಏನಾಗುತ್ತೆ, ತರ್ಟಿ ಟು ತರ್ಟಿ ನೈನ್ ಅಲ್ಲಿ ಬೈ ಡಿಫಾಲ್ಟ್ ಆಗಿ ಗುರು ಆಕ್ಟಿವೇಟ್ ಆಗಿಬಿಡ್ತಾನೆ. ನಿಮ್ಮ ದಶೆ ಯಾವುದು ಇರಲಿ, ಬಟ್ ಗುರು ಅಲ್ಲಿ ಆಕ್ಟಿವೇಟ್ ಆಗಿರ್ತಾನೆ. ನಿಮ್ಮ ನಿಮ್ಮ ಜಾತಕವನ್ನು ತೆಗೆದು ನೋಡಿ ಅಲ್ವಾ, ಮೂವತ್ತರಿಂದ ಮೂವತ್ತೊಂಬತ್ತರಲ್ಲಿ ಗುರುವಿನ ಒಂದು ಇಂಪ್ಯಾಕ್ಟ್ ಏನುಂಟು ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ನೀವು ಅನುಭವಿಸಿರ್ತೀರ ಅಂತ ಒಂದು ಇಂಡಿಕೇಶನ್ ಇದೆ. ಇಲ್ಲಿ ಕೂಡ ಅದೇ ಆಗಿರುವಂತದ್ದು. ಕಾರ್ಯಕ್ಷೇತ್ರ ಇಂಪ್ರೂವ್ಮೆಂಟ್ ಆಯ್ತು, ಭೂಮಿ, ಮನೆ, ವಾಹನ ಎಲ್ಲವೂ ಕೂಡ ಅವ್ರ ಪಾಲಿಗೆ ಬಂತು, ಪರವಾಗಿಲ್ಲ, ಎಂಜಾಯ್ ಮಾಡಿದ್ರು ಆ ಮೂಮೆಂಟ್ ಅಲ್ಲಿ. ಓಕೆ, ಆ ನಂತರ ಏನಾಗುತ್ತೆ, ಲಗ್ನಾಧಿಪತಿಯ ಸ್ಥಿತಿಯನ್ನು ತುಂಬಾನೇ ಚೆನ್ನಾಗಿದೆ, ಪರವಾಗಿಲ್ಲ. ಲಗ್ನಾಧಿಪತಿ ಲಾಭಾದಿ ಜೊತೆಗೆ ಸೇರ್ಕೊಂಡಿದ್ದಾನೆ, ಅದರಿಂದ ಧನಯೋಗ ಕೂಡ ಕ್ರಿಯೇಟ್ ಆಗಿದೆ, ಅದು ಪರವಾಗಿಲ್ಲ. ಆ ನಂತರ ನೋಡಿ ಏನಾಗುತ್ತೆ, ಅವ್ರಿಗೆ ಅವರ ವಯಸ್ಸು ಬಂದು ನಲ್ವತ್ತರಿಂದ ನಲವತ್ತೊಂಬತ್ತು ರನ್ನಿಂಗ್ ಆಗುತ್ತೆ. ಅವ್ರಿಗೆ ಆಲ್ರೆಡಿ ರಾಹು ದಶೆ ನಡೀತಾ ಉಂಟು. ಎರಡ್ ಸಾವಿರದ ಹದಿನಾಲ್ಕರಿಂದ ರಾಹು ದಶೆ ನಡೀತಾ ಉಂಟು. ಎರಡ್ ಸಾವಿರದ ಮೂವತ್ತ ಎರಡರವರೆಗೆ ರಾಹು ದಶೆ ಇರ್ತದೆ. ಮೂವತ್ತರಿಂದ ಮೂವತ್ತೊಂಬತ್ತು ರನ್ನಿಂಗ್ ಆಗುವಾಗ ರಾಹುವಿನ ಇಂಪ್ಯಾಕ್ಟ್ ಅನ್ನೋದು ಕಡಿಮೆ ಇರ್ತದೆ, ಯಾಕಂದ್ರೆ ಗುರು ಆಕ್ಟಿವೇಟ್ ಆಗಿರ್ತಾನೆ. ಬಟ್ ನಲ್ವತ್ತರ ನಂತರ ರಾಹು ತನ್ನ ಬಲವನ್ನ ಪೂರ್ತಿಯಾಗಿ ಪಡ್ಕೊಳ್ತಾನೆ. ರಾಹು ಎಲ್ಲಿದ್ದಾನೆ, ಟ್ವೆಲ್ ತೌಸಂಡ್ ರಿಸಲ್ಟ್ ಕೊಡ್ತಾ ಇದ್ದಾನೆ, ಹನ್ನೆರಡನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದಾನೆ. ರಾಹು ದಶೆ ನಡೀತಾ ಉಂಟು, ನಲ್ವತ್ತರ ನಲ್ ನಲ್ವತ್ತರಿಂದ ನಲ್ವತ್ತೊಂಬತ್ತರ ಏಜ್ ನಡೀತಾ ಉಂಟು. ರಾಹು ಟೋಟಲಿ ಆಕ್ಟಿವೇಟ್ ಆಗ್ಬಿಟ್ಟ, ರಾಹು ವ್ಯಯಸ್ಥಾನದ ರಿಸಲ್ಟ್ ಕೊಡ್ತಾ ಇದ್ದಾನೆ. ಇದನ್ನ ಅನುಸರಿಸಿನೇ ನಾವು ಹೇಳಿರುವಂತದ್ದು ನಿಮ್ಗೆ ಡೌನ್ ಫಾಲ್ ಸ್ಟಾರ್ಟ್ ಆಗುತ್ತೆ ಅಂತ. ಓಕೆನಾ? ಸೊ ನಲ್ವತ್ಮೂರರ ನಂತರ ಈಗ ಐವತ್ತು ರನ್ನಿಂಗ್ ಆಗ್ತಾ ಉಂಟು ಅವ್ರಿಗೆ, ಐವತ್ತು ಎಲ್ಲವನ್ನ ಟೋಟಲಿ ಕೊಲ್ಯಾಪ್ಸ್, ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಹನ್ನೆರಡನೇ ಮನೆ ಕನೆಕ್ಷನ್ ಬಂದಿರುವುದರಿಂದ ಅಲ್ಲಿ ಕೋರ್ಟು ಕಚೇರಿ, ಇನ್ನು ಮೇ ಬಿ ಜೈಲು ಕೂಡ ಆಗ್ಬೋದು. ಇಷ್ಟವರೆಗೇನೆ ಅವರ ಎಲ್ಲಾ ಪ್ರಾಪರ್ಟಿಯನ್ನ ಬ್ಯಾಂಕ್ ಸೀಸ್ ಮಾಡಿದೆ. ಕಡಿಮೆ ಅಂದ್ರೂ ಕೂಡ ಅವ್ರಿಗೆ ಎಂಟರಿಂದ ಹನ್ನೆರಡು ಕೋಟಿ ರೂಪಾಯಿ ಸಾಲ ಇದೆ. ಎಲ್ಲಿಂದ ಕೂಡ ಆ ಹಣವನ್ನ ಒಟ್ಟು ಮಾಡ್ಲಿಕ್ಕೆ ಅವರ ಕೈಯಿಂದ ಆಗ್ತಾ ಇಲ್ಲ. ಈ ಪರಿಸ್ಥಿತಿಯನ್ನು ಆಲ್ಮೋಸ್ಟ್ ಎದುರಿಸ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ದಶೆ ನಡೆಯುವಾಗ, ಯಾವುದೇ ಒಂದು ಭುಕ್ತಿ ನಡೆಯುವಾಗ ಆ ದಶಾನಾಥ ಎಲ್ಲಿದ್ದಾನೆ ಆ ಭಾವದ ರಿಸಲ್ಟ್ ಬರುತ್ತೆ. ಆ ನಂತರ ದಶಾನಾಥ ಎಲ್ಲಿ ನೋಡ್ತಾನೆ ಆ ಭಾವದ ರಿಸಲ್ಟ್ ಬರುತ್ತೆ. ಇಲ್ಲಿ ರಾಹು ಏನ್ ಮಾಡ್ತಾನೆ, ನೇರವಾಗಿ ಏಳನೇ ದೃಷ್ಟಿಯಿಂದ ಆತ ಏನ್ ಮಾಡ್ತಾನೆ, ಆರನೇ ಮನೆಯನ್ನು ವೀಕ್ಷಣೆ ಮಾಡ್ತಾನೆ. ಆರನೇ ಮನೆಯಲ್ಲಿ ಯಾರಿದ್ದಾರೆ, ಆರನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿ ಕೇತು ಇದ್ದಾನೆ, ಸಾಲದಲ್ಲಿ ಬೀಳಿಸ್ತಾನಂತ, ಆಲ್ಮೋಸ್ಟ್ ಸಾಲದಲ್ಲಿ ಬಿದ್ದಾಗಿದೆ. ಇದಷ್ಟೇ ಅಲ್ಲ, ಯಾರಿಗೆಲ್ಲ ರಾಹು ದಶೆ ನಡೀತಾ ಉಂಟು, ಯಾರಿಗೆಲ್ಲ ನಲವತ್ತರಿಂದ ನಲವತ್ತೊಂಬತ್ತು ರನ್ನಿಂಗ್ ಆಗ್ತಾ ಉಂಟು, ಅಲ್ಲಿ ಮೋಸ ಹೋಗುವಂಥದ್ದು, ದುಡ್ಡು ಕೊಟ್ಟು ಮೋಸ ಹೋಗುವಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡಿ ಮೋಸ ಹೋಗುವಂಥದ್ದು, ಯಾರು ಡಬಲ್ ಮಾಡಿ ದುಡ್ಡು ಕೊಡ್ತಾರೆ ಅಂತ ಹೇಳಿ ಅದಕ್ಕೆ ಮೋಸ ಹೋಗುವಂಥದ್ದು, ಅಥವಾ ಸಾಲದಲ್ಲಿ ಬೀಳುವಂಥದ್ದು ಮಾಮೂಲಿಯಾಗಿರುತ್ತೆ. ಸೊ ಇವ್ರಿಗೆ ಕೂಡ ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತು, ಎಲ್ಲವನ್ನು ಕೂಡ ಕಳ್ಕೊಳ್ಬೇಕಾಯ್ತು. ಅದೇ ಬೇರೆ ಬೇರೆ ಜ್ಯೋತಿಷಿಗಳಿಗೆ ಹೋದಾಗ, ಜ್ಯೋತಿಷಿಗಳ ಬಳಿಗೆ ಹೋದಾಗ ಅಲ್ಲಿ ಬಂದಂತ ಉತ್ತರ ಏನಿರ್ತದೆ, ಬರೇ ಇದನ್ನ ನೋಡ್ಕೊಂಡು, ಗುರು ಮತ್ತೆ ಶುಕ್ರನ ಕಾಂಬಿನೇಷನ್ ನೋಡ್ಕೊಂಡು, ನಿಮ್ಗೆ ಅತಿಮಾನುಷ ಯೋಗ ಇದೆ, ನಿಮ್ಗೆ ಹಂಸ ಯೋಗ ಇದೆ, ನಿಮ್ಗೆ ಮಾಳವೀಯ ಯೋಗ ಇದೆ, ನಿಮ್ಗೆ ಗಜಕೇಸರಿ ಯೋಗ ಇದೆ, ಆದ್ರಿಂದ ನಿಮ್ಗೆ ಹೆದರುವಂತ ಅವಶ್ಯಕತೆ ಇಲ್ಲ, ನೀವು ಗೆದ್ದು ಬಿಡ್ತೀರಾ. ಓಕೆ, ಬಟ್ ಯಾರು ಕೂಡ ದಶೆ ದಶೆಯ ಬಗ್ಗೆ ಮಾತೇ ಆಡಿಲ್ಲ. ರಾಹು ದಶೆ ನಡೀತಾ ಉಂಟು, ನೋ. ಕೈಯಲ್ಲಿ ಮಾಡಿದ ಜಾತಕ ಉಂಟು, ಅದನ್ನ ತೋರಿಸ್ತಾರೆ, ಅದರಲ್ಲಿ ಚಾರ್ಟ್ ಇರ್ತದೆ, ಆ ಚಾರ್ಟ್ ಅಲ್ಲಿ ಗುರು ಮತ್ತೆ ಶುಕ್ರನನ್ನು ನೋಡ್ಕೊಂಡು ಅಷ್ಟೇ ಪ್ರಿಡಿಕ್ಷನ್ ಮಾಡುದು, ದಶೆಗೆ ಹೋಗ್ಲೇ ಇಲ್ಲ.
ದಶಾನಾಥನ ವಿಚಾರ ಹೇಳಲೇ ಇಲ್ಲ. ನಿಮ್ಗೆ ರಾಹು ದಶೆ ನಡೀತಾ ಉಂಟು, ವ್ಯಯಸ್ಥಾನದ ರಿಸಲ್ಟ್ ಕೊಡ್ತಾ ಇದ್ದಾನೆ, ಪಾಪರಾಗ್ಬೋದು ನೀವು, ತೊಂದರೆ ಕ್ರಿಯೇಟ್ ಆಗ್ಬೋದು, ಆಹಾ ಯಾವುದೂ ಇಲ್ಲ. ಇದು ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಗೈಡೆನ್ಸೇ ಇಲ್ಲ. ನಾವು ಗೈಡೆನ್ಸ್ ಕೊಟ್ಟಿದ್ದೇವೆ, ನಮ್ಮ ಮಾತನ್ನ ಕೇಳಲೇ ಇಲ್ಲ. ಆ ವ್ಯಕ್ತಿಗ ಮೂಮೆಂಟ್ ಅಲ್ಲಿ ಬೇಡ ಅನ್ಸ್ಬಿಡ್ತು. ಈಗೆಲ್ಲ ಟೋಟಲ್ ಆಗಿ ಕೊಲ್ಯಾಪ್ಸ್ ಆಗ್ಬಿಟ್ಟಿದ್ದಾರೆ. ರಾಹು ಇರುವಂತಹ ರಾಶಿಯಾಧಿಪತಿ ಯಾರು? ರಾಹು ಇರುವಂತಹ ರಾಶಿಯಾಧಿಪತಿ ಕುಜ. ಆತ ಬುಧನ್ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಬಂಧನ ಯೋಗ, ಮೇ ಬಿ ಮುಂದೆ ಬಂಧನ ಕೂಡ ಆಗಬಹುದು. ಇದು ಪರಿಸ್ಥಿತಿ. ಓಕೆ, ಆನಂತರ ಏನಾಗುತ್ತೆ ಗೊತ್ತಾ? ಆನಂತರ ಕೇತು ಎಲ್ಲಿದ್ದಾನೆ ನೋಡಿ, ವೃಷಭ ರಾಶಿಯಲ್ಲಿ ಕೇತು ಇದ್ದಾನೆ. ಈ ವ್ಯಕ್ತಿಗೊಂದು ಚಟ ಇದೆ, ಏನ್ ಗೊತ್ತಾ? ಯಾವುದೇ ಹುಡುಗಿಯರನ್ನು ನೋಡಿದ್ರೆ, ಯಾವುದೇ ಹೆಂಗಸರನ್ನ ನೋಡಿದ್ರೆ ಅವರಿಗೆ ಯಾರನ್ನಾದ್ರೂ ಕಟ್ಟಿ ಬಿಡುವುದು. ಅವಳಿಗೆ ಅವನ ಸಂಬಂಧ ಇದೆ, ಇವಳ ಮನೆಗೆ ಅವನು ಬರ್ತಾನೆ, ಅವಳು ಹಾಗೆ ಇವಳು ಹೀಗೆ, ಈ ರೀತಿಯಾಗಿ ಹೇಳ್ತಾ ಹೇಳ್ತಾ ಶುಕ್ರನನ್ನ ಡೌನ್ ಮಾಡಿ ಶುಕ್ರನನ್ನ ಕೆಡಿಸ್ಕೊಂಡದ್ದು. ಯಾಕೆ ಹಾಗೆ? ಯಾಕಂದ್ರೆ ಯಾರಿಗೆಲ್ಲ ಜಾತಕದಲ್ಲಿ ವೃಷಭ ರಾಶಿಯಲ್ಲಿ ಕೇತು, ಅದೇ ರೀತಿ ತುಲಾ ರಾಶಿಯಲ್ಲಿ ಕೇತು ಇರ್ತಾನೆ, ಅವರೆಲ್ಲ ಹೆಚ್ಚಾಗಿ ಇಂಥ ಕೆಲಸ ಕಾರ್ಯಗಳನ್ನೇ ಮಾಡ್ತಾರೆ. ಆವಾಗ ಏನಾಯ್ತು, ಶುಕ್ರನಿಂದ ಬ್ಯಾಡ್ ಇಂಪ್ಯಾಕ್ಟ್ ಬಂತು, ಸಮಸ್ಯೆಯನ್ನು ಕ್ರಿಯೇಟ್ ಆಯ್ತು. ಆ ಶುಕ್ರನನ್ನ ಶನಿ ತನ್ನ ಹತ್ತನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ ಈ ಪಾರ್ಟನ್ನ, ಅಲ್ವಾ? ಪ್ರಾಬ್ಲಮ್ ಅಂತ ಆಗ್ಬೇಕಂತ ಉಂಟು, ಇವತ್ತಲ್ಲ ನಾಳೆ ಆಯ್ತು ತಾನೇ. ಈಗ ಐವತ್ತು ಬರುತ್ತೆ ಅಲ್ವಾ, ಐವತ್ತು ಬಂದಾಗ ಐವತ್ತರಿಂದ ಐವತ್ತೊಂಬತ್ತರಲ್ಲಿ ಅಲ್ಲಿ ಏನಾಗುತ್ತೆ, ಅಲ್ಲಿ ಬುಧ ಆಕ್ಟಿವೇಟ್ ಆಗ್ಬಿಡ್ತಾನೆ. ಐವತ್ತರಿಂದ ಐವತ್ತೊಂಬತ್ತರಲ್ಲಿ ನಿಮ್ಮ ನಿಮ್ಮ ಜಾತಕ ಬೇಕಾದ್ರೂ ನೋಡ್ಕೊಳ್ಳಿ. ಬುಧ ಆಕ್ಟಿವೇಟ್ ಆಗಿ ನೋಡಿ, ಆತ ಎರಡನೇ ಮನೆ ರಿಸಲ್ಟ್ ಕೊಡ್ತಾ ಇದ್ದಾನೆ. ಎರಡನೇ ಮನೆ ಮೊದಲೇ ಕುಜನ್ ಜೊತೆ ಶತ್ರು ಜೊತೆಗೆ ಇದ್ದಾನೆ, ಬಂಧನ ಯೋಗ. ಅಷ್ಟಮವನ್ನ ನೋಡ್ತಾನೆ, ಮತ್ತೆ ಸಮಸ್ಯೆ ಆಗುತ್ತೆ. ಈಗಾಗಲೇ ಫಿಫ್ಟಿ ರನ್ನಿಂಗ್ ಆಗ್ತಾ ಉಂಟು, ಹೇಗೆ ಫಿಫ್ಟಿ ಬಂತು ಹಾಗೇನೆ ಎಲ್ಲ ಸೀಸ್ ಆಯ್ತು ಅಲ್ವಾ? ನಲವತ್ತೈದು ನಲವತ್ತೊಂಬತ್ತು ಸ್ವಲ್ಪ ನೇತಾಡಿಕೊಂಡಿದ್ರು, ಅದೇನೋ ಲಾಸ್ ಅಂತೂ ಆಗ್ತಾ ಇತ್ತು. ಬಟ್ ಹೇಗೆ ಫಿಫ್ಟಿ ಸ್ಟಾರ್ಟ್ ಆಯ್ತು ಹಾಗೆ ಬಂಧನ, ಟೋಟಲಿ ಬಂಧನ ಯೋಗ. ಹೇಗೆ ಮನೆಯೊಳಗೇನೆ ಕೂತ್ಕೊಂಡಿದ್ದಾರೆ ವ್ಯಕ್ತಿ, ಹೊರಗೆ ಬರ್ಲಿಕ್ಕೆ ಧೈರ್ಯನೇ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ, ಕಣ್ಣು ಕಾಣ್ತಾನೆ ಇಲ್ಲ, ಮುಂದೆ ಹೋಗಿ ಜೈಲು ವಾಸ ಕೂಡ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೊ ಇದು ಪರಿಸ್ಥಿತಿ. ಹಾಗಾದ್ರೆ ನಿಮಗೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ದಶಾನಾಥ ಎಲ್ಲಿದ್ದಾನೆ ಆ ಭಾವ, ದಶಾನಾಥ ನೋಡುವ ಭಾವ, ಇದು ಎರಡರ ಇಂಪ್ಯಾಕ್ಟ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಿಮ್ ನಿಮ್ಮ ಜಾತಕವನ್ನು ನೀವು ತೆಗೆದು ನೋಡಿದಾಗ ಟ್ರೈ ಮಾಡಿ ನೋಡಿ ಅಲ್ವಾ? ಸೊ ಅದೇ ಪರಿಸ್ಥಿತಿ ಇಲ್ಲಿ ಕೂಡ ಉಂಟಾಗಿರುವಂತದ್ದು. ಅದಕ್ಕೋಸ್ಕರ ಏನಾಯ್ತು ಇವ್ರಿಗೆ, ಎಲ್ಲೊಂದ್ ಕಡೆ ಲಾಸ್ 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 ಲಾಸ್. ಕರ್ಮ ಕೂಡ ಚೆನ್ನಾಗಿರ್ಬೇಕು ತಾನೆ. ಸ್ತ್ರೀಯರಿಗೆ ಬೇಡದ್ದೆಲ್ಲ ಹೇಳಿದಾಗ ಶುಕ್ರ ತನ್ನ ಬಲ ಕಳ್ಕೊಂಡ್ಬಿಡ್ತಾನೆ. ಏನ್ ಲಕ್ಸುರಿ ಉಂಟು ಲಕ್ಸುರಿನ ಅನುಭವಿಸ್ಲಿಕ್ಕಿಲ್ಲ, ಇನ್ಸಲ್ಟ್ ಆಯ್ತು, ತೊಂದರೆ ಆಯ್ತು, ಸಮಸ್ಯೆ ಆಯ್ತು, ಮುಖ ತೋರಿಸ್ಲಿಕ್ಕಿಲ್ಲ, ಮನೆ ಒಳಗೆ ಆಯ್ತು, ಬಂಧನ ಯೋಗ ಆಯ್ತು. ಬಂಧನ ಯೋಗ ಜೈಲಿಗೆ ಹೋದ್ರು ಬಂಧನ ಯೋಗನೇ, ಮನೆಯಿಂದ ಹೊರಗೆ ಬರ್ಲಿಕ್ಕಿಲ್ಲ, ಮುಖ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದು ಬಂಧನ ಯೋಗನೇ. ಇದು ಪರಿಸ್ಥಿತಿ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ.
ನಮ್ಮ ಇನ್ನೊಬ್ಬ ಹೀರೋ, ಅವರ ಹೆಸರು ಬಂದು ಬಾಲರಾಜ್, ಹೈದರಾಬಾದ್, ದೊಡ್ಡ ಬಿಸ್ನೆಸ್ ಮ್ಯಾನ್. ಎಲ್ಲರಿಗೂ ಐನೂರು ಕೋಟಿ ಆಸ್ತಿ. ಎಷ್ಟು? ಫೈವ್ ಹಂಡ್ರೆಡ್ ಕ್ರೋರ್ ಆಸ್ತಿ, ಐನೂರು ಕೋಟಿ ಆಸ್ತಿ. ಟೋಟಲಿ ದೊಡ್ಡ ವ್ಯಕ್ತಿತ್ವ, ಒಳ್ಳೆ ಹೆಸರು, ಎಲ್ಲ ರೀತಿಯಲ್ಲಿ ಕೂಡ ಬಹಳ ಹೆಸರುವಾಸಿಯಾದಂಥ ವ್ಯಕ್ತಿ. ಶುಕ್ರದಶೆ ಬಂತು ಅವ್ರಿಗೆ. ಏನು ಶುಕ್ರದಶೆ ಬಂತು, ಸೇಮ್ ಧನು ಲಗ್ನ ಜಾತಕ. ಶುಕ್ರದಶೆ ಬಂದ ತಕ್ಷಣನೇ ಡೌನ್ ಫಾಲ್ ಸ್ಟಾರ್ಟ್ ಆಯ್ತು. ಈಗ ನಾವೇನ್ ಎಣಿಸ್ತೇವೆ, ಯಾರಿಗಾದ್ರೂ ಶುಕ್ರದಶೆ ಬಂದಾಗ ಇದ್ದದ್ದಕ್ಕಿಂತ ಹೆಚ್ಚಾಗ್ಬೋದು, ಶುಕ್ರನ ಇಂಪ್ಯಾಕ್ಟ್ ಇರ್ತದೆ, ಲಕ್ಸುರಿ ಬರುತ್ತೆ, ಕಂಫರ್ಟಬಿಲಿಟಿ ಬರುತ್ತೆ, ಫ್ಲೆಕ್ಸಿಬಿಲಿಟಿ ಬರುತ್ತೆ, ಸಂಪತ್ತು ಬರುತ್ತೆ ಅಲ್ವಾ, ಅಬಂಡೆನ್ಸ್ ಬರುತ್ತೆ ಅಂತ ಎಣಿಸ್ಕೊಂಡಿರ್ತೇವೆ. ಬಟ್ ಹಾಗಲ್ಲ. ಜಾತಕದಲ್ಲಿ ಯಾವುದೇ ಒಂದು ಪ್ಲಾನೆಟ್ಸ್ ಒಳ್ಳೆ ಫಲವನ್ನೇ ಕೊಡುತ್ತೆ, ನೋ ಚಾನ್ಸ್. ಯಾವ್ದು ಬೇಕಾದಿರ್ಲಿ, ಅದು ಗುರು ಇರ್ಲಿ, ಅದು ಶುಕ್ರ ಇರ್ಲಿ, ಅದು ಶನಿ ಇರ್ಲಿ, ಅದು ರಾಹು ಇರ್ಲಿ, ಅದು ಚಂದ್ರ ಇರ್ಲಿ, ಬುಧ ಇರ್ಲಿ, ಸೂರ್ಯ ಇರ್ಲಿ, ಕುಜ ಇರ್ಲಿ, ಯಾರು ಬೇಕಾದ್ರೂ ಇರ್ಲಿ. ಯಾರಿಂದ ಅದು ಕೆಟ್ಟ ಫಲನೇ ಬರುತ್ತೆ? ನೋ, ಹಾಗೆ ಹೇಳಲಿಕ್ಕಾಗಲ್ಲ. ಯಾರಿಂದ ಒಳ್ಳೆ ಫಲನೇ ಬರುತ್ತೆ? ನೋ, ಅದನ್ನ ಹೇಳಕ್ಕಾಗಲ್ಲ. ಜಾತಕದಲ್ಲಿರುವಂತ ಪ್ಲಾನೆಟರಿ ಪೊಸಿಷನ್ ಏನಿದೆ, ಆ ಪ್ಲಾನೆಟ್ ಏನು ಗ್ರಹ ಇದೆ, ಆ ಗ್ರಹದ ರಾಶಿಯಲ್ಲಿ ಯಾರು ವಿರಾಜಮಾನನಾಗಿದ್ದಾರೆ, ಆ ನಂತರ ಆ ರಾಶಿಗಳು ಎಲ್ಲೆಲ್ಲ ಫಾಲ್ ಆಗಿದೆ, ಎಲ್ಲೆಲ್ಲ ಇದೆ ಆ ರಾಶಿ, ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಉದ್ಯೋಗ ಏನುಂಟು, ಅದಕ್ಕೆ ಸಂಬಂಧಪಟ್ಟಂತೆ ರಿಸಲ್ಟ್ ಪ್ರೊಡ್ಯೂಸ್ ಆಗುತ್ತಾ ಹೋಗುತ್ತೆ. ನಾವು ಸುಮ್ಮನೆ ಏನೋ ಕಟ್ಟುಕತೆ ಕಟ್ಟುವ ಹಾಗಿಲ್ಲ. ಸೊ ಇದು ವಿಚಾರ. ಈ ವ್ಯಕ್ತಿ ಕೂಡ ಹಾಗೇನೆ ಐನೂರು ಕೋಟಿ ಆಸ್ತಿ, ಏನು ತೊಂದರೆ ಇಲ್ಲ. ಬಟ್ ಹೇಗೆ ಶುಕ್ರದಶೆ ಬಂತು, ದೊಡ್ಡದೊಂದು ಫ್ಯಾಕ್ಟ್ರಿ ಮಾಡ್ಲಿಕ್ಕೆ ಹೋದ್ರು, ನೂರು ಕೋಟಿಯ ಫ್ಯಾಕ್ಟ್ರಿ ಮಾಡಿದ್ರು. ನೂರು ಕೋಟಿಯ ಫ್ಯಾಕ್ಟ್ರಿ ಮಾಡಿ ಆನಂತರ ಟೋಟಲಿ ಕೊಲಾಪ್ಸ್ ಆದ. ಫ್ಯಾಕ್ಟ್ರಿನೂ ನಡೀಲಿಲ್ಲ, ಕೆಲಸದವ್ರು ನಿಲ್ಲಿಲ್ಲ, ಎಲ್ಲ ಕಡೆಯಿಂದ ಸಾಲ ತೆಗೆದು ಹಾಕಿದ್ರು, ಅದು ಯಾವುದು ನಡೀಲೇ ಇಲ್ಲ. ಆಲ್ಮೋಸ್ಟ್ ಬ್ಯಾಂಕ್ ಸೀಸ್ಗೆ ಬಂದಿದೆ ಎಲ್ಲಾ ಎಲ್ಲಾ ಬಿಲ್ಡಿಂಗ್ಸ್, ಅವ್ರದ್ದು ಏನೆಲ್ಲ ಪ್ರಾಪರ್ಟಿ ಉಂಟು, ಏನೆಲ್ಲ ಬಿಲ್ಡಿಂಗ್ಸ್ ಉಂಟು, ಎಲ್ಲವೂ ಕೂಡ ಬ್ಯಾಂಕ್ ಸೀಸ್ಗೆ ಆಲ್ರೆಡಿ ಬಂದು ನಿಂತಿದೆ. ಅದರ ಹಿಂದೆ ಈಗ ಅವರ ಮಗ ಕೆಲಸ ಮಾಡ್ತಾ ಇದ್ದಾನೆ, ಮಗ ಒಂದಷ್ಟು ತಲೆ ಓಡಿಸ್ತಾ ಇದ್ದಾನೆ. ಬಟ್ ಮಗ ತಂದೆಗೆ ಏನಾದ್ರು ಹೇಳಿದ್ರೆ ತಂದೆ ಕೇಳುವ ಸ್ಥಿತಿಯಲ್ಲಿಲ್ಲ, ತಂದೆಗೆ ಅಹಂ ಜಾಸ್ತಿ, ಅವರು ಅದನ್ನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ, ಪಾಪರಾಗ್ತಾ ಇದ್ದಾರೆ. ತಂದೆಗೆ ಯಾರಾದ್ರೂ ಬಂದು ಇಂಥ ಸೊಲ್ಯೂಷನ್ ಸಿಗುತ್ತೆ, ಹೀಗೆ ಸೊಲ್ಯೂಷನ್ ಮಾಡೋಣ, ಒಂದಿಷ್ಟು ಲಕ್ಷ ಖರ್ಚು ಮಾಡಿ ಅಂದಾಗ ತಂದೆ ಅಷ್ಟು ಲಕ್ಷಗಳನ್ನ ಸಾಲ ಮಾಡಿ ಅವ್ರಿಗೆ ಕೊಟ್ಟಿರ್ತಾರೆ, ಮತ್ತೆ ಅವ್ರು ಅದನ್ನ ಇಟ್ಕೊಂಡು ಓಡಿರ್ತಾರೆ, ಮತ್ತೆ ಇವರು ಅವರ ಹಿಂದೆ ಹೋಗಿ ತಿರುಗಾಡ್ಕೊಂಡಿರ್ತಾರೆ. ಸೊ ಈ ಪರಿಸ್ಥಿತಿ ಆಲ್ಮೋಸ್ಟ್ ನಡೀತಾ ಇರುವಂತದ್ದು ಅಲ್ವಾ. ಹೆಚ್ಚು ತಡ ಮಾಡದೆ ಅವರ ಜಾತಕ ಏನಿದೆ ಅದನ್ನು ವಿಮರ್ಶೆ ಮಾಡೋಣ. ಇಲ್ಲಿ ಪಾಲ್ರಾಜ್ ಅವರ ಜಾತಕ ನೋಡಿ. ಈ ಜಾತಕದಲ್ಲಿ ಸ್ವಾತಿ ನಕ್ಷತ್ರ, ತುಲಾರಾಶಿ ಮತ್ತೆ ಧನುರ್ ಲಗ್ನ ಜಾತಕ. ಹಿಂದೆ ತೋರಿಸಿದ ಧನು ಸೇಮ್ ಹಾಗೇನೆ.
ಲಗ್ನಾಧಿಪತಿ ಕನ್ಯಾ ರಾಶಿಯಲ್ಲಿದ್ದಾನೆ. ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ, ಆದ್ರೂ ಕೂಡ ತನ್ನ ಒಂದು ಬುದ್ಧಿಮತ್ತೆಯಿಂದ, ತನ್ನ ಒಂದು ಬುದ್ಧಿಶಕ್ತಿಯಿಂದ ಐನೂರು ಕೋಟಿ ಆಸ್ತಿ ಅಂತೂ ಮಾಡಿದ್ದಾರೆ, ಅದಂತೂ ಪಕ್ಕ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ ಅಲ್ವಾ, ಪರವಾಗಿಲ್ಲ. ಬಟ್ ಎಲ್ಲ ಓಕೆ, ಎಲ್ಲ ಓಕೆ ಓಕೆ ಅನ್ನೋದು ಏನು ಸಮಸ್ಯೆ ಇಲ್ಲ. ಬಟ್ ಶುಕ್ರ ದಶೆ ಸ್ಟಾರ್ಟ್ ಆಯ್ತು. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಮೂವತ್ತೇಳರವರೆಗೆ ಶುಕ್ರ ದಶೆ ನಡೀತದೆ. ಶುಕ್ರ ಈ ಜಾತಕದಲ್ಲಿ ಇದ್ದಾನೆ, ಸೆಕೆಂಡ್ ಹೌಸ್ ಅಲ್ಲಿ ಇದ್ದಾನೆ, ಎರಡನೇ ಮನೆ, ಎರಡನೇ ಮನೆ ಇಂಪ್ಯಾಕ್ಟ್ ಅನ್ನ ಕೊಡ್ತಾ ಇದ್ದಾನೆ ಶುಕ್ರ ಅಲ್ವಾ. ನೋಡ್ಲಿಕ್ಕೆ ಏನುಂಟು, ಶುಕ್ರ ಧನಸ್ಥಾನದಲ್ಲಿದ್ದಾನೆ, ಹಾಗಾದ್ರೆ ದುಡ್ಡಿನ ವಿಚಾರದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ನಾರ್ಮಲ್ ಆಗಿ ನೋಡ್ಲಿಕ್ಕೆ ಹೋದ್ರೆ ಬೇರೆ ಬೇರೆ ಜ್ಯೋತಿಷಿಗಳು ಹಾಗೇನೆ ಪ್ರಿಡಿಕ್ಷನ್ ಮಾಡಿದ್ದಾರೆ. ಇಷ್ಟವರೆಗೆ ಐನೂರು ಕೋಟಿ, ಇನ್ನು ಸಾವಿರ ಕೋಟಿ ಆಗ್ಬೋದು, ಶುಕ್ರದಶೆ ಬಹಳ ಫೇವರಬಲ್ ಆಗುತ್ತೆ, ತೊಂದರೆ ಇಲ್ಲ ಅಂತ ಆಲ್ಮೋಸ್ಟ್ ಪ್ರಿಡಿಕ್ಷನ್ ಮಾಡಿದ್ದಾರೆ. ಬಟ್ ಪ್ರಿಡಿಕ್ಷನ್ ಉಲ್ಟಾ ಹೋಯ್ತು. ಯಾಕೆ ಹಾಗೆ? ಮೊದಲು ನೆನಪಲ್ಲಿ ಇಟ್ಕೊಳ್ಬೇಕು, ಯಾವುದೇ ದಶೆ ನಡೆದಾಗ ಅದರ ರಾಶಿ ಎಲ್ಲಿದೆ ಮತ್ತೆ ಆ ರಾಶಿಯಲ್ಲಿ ಯಾರಿದ್ದಾರೆ, ಇದು ದೊಡ್ಡ ವಿಷಯವಾಗುತ್ತೆ ಪ್ರಿಡಿಕ್ಷನ್ ಮಾಡ್ಬೇಕಾದ್ರೆ. ಶುಕ್ರದಶೆ ನಡೀತಾ ಉಂಟು, ಶುಕ್ರನ ಒಂದು ರಾಶಿಯಲ್ಲಿದೆ, ಆರನೇ ಮನೆಯಲ್ಲಿದೆ. ಶುಕ್ರನ ಇನ್ನೊಂದು ರಾಶಿಯಲ್ಲಿದೆ, ಲಾಭಸ್ಥಾನದಲ್ಲಿದೆ. ಆರನೇ ಮನೆಯಲ್ಲಿ ಆಲ್ಮೋಸ್ಟ್ ಕೇತು ಬಂದು ಕೂತ್ಕೊಂಡು ಬಿಟ್ಟಿದ್ದಾನೆ, ಸಾಲ ಮಾಡಿಸ್ತಾನಂತ ಉಂಟು. ಆ ನಂತರ ತುಲಾ ರಾಶಿ ಲಾಭಸ್ಥಾನದಲ್ಲಿ ಯಾರಿದ್ದಾರೆ? ಲಾಭಸ್ಥಾನದಲ್ಲಿ ಅಷ್ಟಮಾಧಿಪತಿ ಚಂದ್ರ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಅಷ್ಟಮ ಈ ಅಷ್ಟಮಾಧಿಪತಿ ಚಂದ್ರ ಯಾರನ್ನ ನೋಡ್ತಾನೆ? ಡೈರೆಕ್ಟ್ ಆಗಿ ಕುಜನನ್ನ ನೋಡ್ತಾ ಇದ್ದಾನೆ. ಕುಜನ ದೃಷ್ಟಿಗೆ ಒಳಗಾಗಿದ್ದಾನೆ. ಚಂದ್ರ ಮತ್ತೆ ಕುಜ ಎದುರು ಎದುರಿದ್ದಾರೆ. ಕುಜ ಈ ಜಾತಕಕ್ಕೆ, ಕುಜ ಬಂದು ಈ ಜಾತಕಕ್ಕೆ ವ್ಯಯಾಧಿಪತಿ, ಆನಂತರ ಪಂಚಮಾಧಿಪತಿ. ಈ ಇಬ್ರು ಕೂಡ ಎದುರು ಎದುರು ಇರುವುದರಿಂದ ಲಾಸ್ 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 ಲಾಸ್. ಯಾಕೆ ಲಾಸ್ ಆಯ್ತು ಅವ್ರಿಗೆ? ಯಾಕಂದ್ರೆ ಒಬ್ಬ ವ್ಯಯಾಧಿಪತಿ ಚಂದ್ರನನ್ನು ನೋಡ್ತಾ ಇರೋದು, ಮತ್ತೆ ಅಷ್ಟಮಾಧಿಪತಿ ಪಂಚಮಾಧಿಪತಿಯನ್ನ ನೋಡುದು. ಇದು ಎರಡೂ ದೃಷ್ಟಿಗೋಚರಗಳು ಒಳ್ಳೆ ಲಕ್ಷಣ ಅಂತೂ ಖಂಡಿತ ಅಲ್ಲ. ಉರಿಯುತ್ತಿರುವ ಬೆಂಕಿಗೆ ನೀರು ಸುರಿದ ಹಾಗೆ ಪ್ರಾಬ್ಲಮ್ ಅಂತೂ ಆಯ್ತು. ಅದು ಅದೇ ದಶೆಯಲ್ಲಿ ಆಯ್ತು, ಅದಕ್ಕಿಂತ ಮುಂಚೆ ಅಂತೂ ಆಗ್ಲಿಲ್ಲ. ಹೇಗೆ ಶುಕ್ರದಶೆ ಆಕ್ಟಿವೇಟ್ ಆಯ್ತು ಹಾಗೇನೆ ಚಂದ್ರ ಆಕ್ಟಿವೇಟ್ ಆಗ್ಬಿಟ್ಟ, ಹಾಗೇನೆ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಆನಂತರ ಶುಕ್ರನ ರಾಶ್ಯಾಧಿಪತಿ ಯಾರು? ಅದು ಇನ್ನೂ ಕೆಲಸ ಮಾಡುತ್ತೆ. ಆತ ಬಂದು ಶನಿ, ಆತ ರಾಹು ಜೊತೆಗೆ ಕಾಂಬಿನೇಷನ್ ಇದ್ದಾನೆ ಹನ್ನೆರಡನೇ ಮನೆಯಲ್ಲಿ, ಟ್ವೆಲ್ತ್ ಹೌಸ್ ರಿಸಲ್ಟ್ ಕೊಡ್ತಾ ಇದ್ದಾನೆ. ಅದು ಇನ್ನೊಂದು ಹಿನ್ನಡೆ ಅವ್ರಿಗೆ. ಆನಂತರ ಶುಕ್ರ ನೋಡ್ತಾ ಇರೋದು ಎಂಟನೇ ಮನೆಯನ್ನ, ಅದು ಮತ್ತೊಂದು ಹಿನ್ನಡೆ ಅವ್ರಿಗೆ. ಅದಕ್ಕೆ ಯಾವತ್ತಿದ್ರು ನೋಡ್ಕೊಳ್ಳಿ, ಯಾರೇ ದಶಾನಾಥ ಆತನ ರಾಶಿಗಳು ಎಲ್ಲಿದೆ, ಆ ರಾಶಿಯಲ್ಲಿ ಯಾರೆಲ್ಲ ಫಾಲೋ ಆಗಿದ್ದಾರೆ, ಯಾರೆಲ್ಲ ಇದ್ದಾರೆ ಆ ರಾಶಿಯಲ್ಲಿ, ಯಾರು ಫಾಲೋ ಮಾಡ್ತಾ ಇದ್ದಾರೆ. ಆನಂತರ ಆ ದಶಾನಾಥ ಯಾವ ಭಾವವನ್ನು ನೋಡ್ತಾ ಇದ್ದಾನೆ. ಈಗ ದಶಾನಾಥ ಆರನೇ ಮನೆ ನೋಡಿದ, ಎಂಟನೇ ಮನೆ ನೋಡಿದ, ಹನ್ನೆರಡನೇ ಮನೆ ನೋಡಿದ, ಅವಾಗ ಏನಾಯ್ತು ನಿಮ್ಗೆ? ಡೆಫಿನೆಟ್ ಆಗಿ ಆ ದಶಾಭುಕ್ತಿಯಲ್ಲಿ ನಿಮ್ಗೆ ಪ್ರಾಬ್ಲಮ್ ಆಗ್ಬೋದು, ಆ ದಶಾಭುಕ್ತಿಯಲ್ಲಿ ನಿಮ್ಗೆ ಸಮಸ್ಯೆ ಆಗ್ಬೋದು, ನೀವು ತುಂಬಾ ತೊಂದರೆಗೊಳಗಾಗ್ತೀರಂತ ಒಂದು ಇಂಡಿಕೇಶನ್ ಡೆಫಿನೆಟ್ ಆಗಿದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಬಾಲರಾಜ್ ಅವರಿಗೆ ಅದೇ ಆಗಿರುವಂಥದ್ದು.
ಇವರು ಎಲ್ಲೋ ಒಂದ್ ಕಡೆ ಶುಕ್ರ ದಶೆ ನಡೆಯುವಾಗ ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ರು. ಆ ಫ್ಯಾಕ್ಟ್ರಿ ಬಂದು ಅದು ರಿಲೇಟೆಡ್ ಟು ಯಾವುದು? ಫಿಶ್ಗೆ ಸಂಬಂಧಪಟ್ಟಂತೆ. ಫಿಶ್ ಫಿಶ್ಗೆ ಸಂಬಂಧಪಟ್ಟಂತಹ ಪ್ಲಾನೆಟ್ಸ್ ಯಾವುದು? ಕೇತು. ಕೇತು ಎಲ್ಲಿದ್ದಾನೆ? ಆರನೇ ಮನೆಯಲ್ಲಿದ್ದಾನೆ. ಹೇಗೆ ಫಿಶ್ಗೆ ಸಂಬಂಧಪಟ್ಟಂತಹ ಫ್ಯಾಕ್ಟರಿಯನ್ನು ಸ್ಟಾರ್ಟ್ ಮಾಡಿದ ಹಾಗೇನೆ ಕೊಲ್ಯಾಪ್ಸ್ ಆಗ್ಬಿಟ್ಟು. ಎಲ್ರು ಕೂಡ ಶುಕ್ರ ದಶೆ ಅಲ್ವಾ, ಫಿಶ್ ಫ್ಯಾಕ್ಟ್ರಿ ತುಂಬಾ ಚೆನ್ನಾಗಿ ನಡೀತದೆ, ತುಂಬಾ ಚೆನ್ನಾಗಿ ಮುಂದುವರಿತದೆ, ನಿಮ್ಗೆ ಪ್ರಾಸ್ಪರಿಟಿ ಬರುತ್ತೆ ಎಲ್ಲ ಹೇಳಿ ಆಗಿದೆ. ಬಟ್ ಉಲ್ಟಾ ಹೊಡೀತದೆ. ಆರನೇ ಮನೆಯ ಇಂಪ್ಯಾಕ್ಟ್ ಬಂತು ತಾನೆ, ಮೊದಲೇ ಆರನೇ ಮನೆ ಇಂಪ್ಯಾಕ್ಟ್ ಉಂಟು, ಅದನ್ನ ಎನ್ಹ್ಯಾನ್ಸ್ ಮಾಡ್ಕೊಂಡ್ರು. ಮತ್ತೆ ಫಿಶ್ ಫಿಶ್ಗೆ ಸಂಬಂಧಪಟ್ಟಂತ ಫ್ಯಾಕ್ಟರಿಯನ್ನ ಕ್ರಿಯೇಟ್ ಮಾಡಿ ತೊಂದರೆಗಳ ಮೇಲೆ ತೊಂದರೆ ಕ್ರಿಯೇಟ್ ಆಯ್ತು. ಈಗ ಎಲ್ಲ ಬ್ಯಾಂಕ್ ಸೀಸ್ಗೆ ಬಂದು ನಿಂತಿದೆ. ಮಗ ಒಬ್ಬ ಹೋರಾಟ ಮಾಡ್ತಾ ಇದ್ದಾನೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಲ್ವಾ. ಇಲ್ಲಿ ಕುಜನ ಮೇಲೆ ಯಾರು ಕುಜನನ್ನ ಕುಜನನ್ನ ಚಂದ್ರ ನೋಡ್ತಾ ಇದ್ದಾನೆ, ಅಷ್ಟಮಾಧಿಪತಿ. ತೊಂದರೆಗೊಳಗಾದವ ಮಗ, ಬಹಳ ಸಮಸ್ಯೆ ಪಾಪ, ಏನ್ ಮಾಡೋದು ಗೊತ್ತಾಗುದಿಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ದಾರೆ ಅವರು. ಓಕೆ, ಸೊ ಇದು ಬಾಲರಾಜ್ ಅವರ ಜಾತಕ. ಅದಕ್ಕೆ ಹೇಳುದು, ನಮ್ಗೇನಾದ್ರೂ ಒಂದು ಸ್ಟೇಟಸ್ ಕ್ರಿಯೇಟ್ ಆಯ್ತು ಯಾವುದೋ ಒಂದು ರೂಪದಲ್ಲಿ, ಭಗವಂತ ಒಂದಷ್ಟು ಕೊಟ್ಟು ಬಿಟ್ಟ, ಆ ಮೂಮೆಂಟ್ ಅಲ್ಲಿ ನಾವು ನಮ್ಮನ್ನ ನಾವು ಮರಿಬಾರ್ದು, ಪರಮಾತ್ಮನ್ನ ಮರಿಬಾರ್ದು, ಅಹಂ ಅಂತ ಇರಬಾರ್ದು. ಇದು ಅಹಂಗೆ ಒಳಗಾಗಿ ಆಗಿರುವಂತದ್ದು. ಈ ಮೊದಲನೇ ಜಾತಕ ತೋರಿಸಿ ಅದು ಅಹಂಗೆ ಒಳಗಾಗಿ ಬರ್ಬಾದಾಗಿರುವಂತದ್ದು, ಇದು ಅಹಂಗೆ ಒಳಗಾಗಿ ಬರ್ಬಾದಾಗಿರುವಂತದ್ದು. ಮಗ ಹೇಳಿದ ಮಾತನ್ನ ಇವರೇನಾದ್ರೂ ಕೇಳಿದ್ರೆ ಇವ್ರಿಗೆ ತೊಂದರೆನೇ ಇಲ್ಲ. ಮಗ ಎಲ್ಲಾ ರೀತಿಯಲ್ಲೂ ಬುದ್ಧಿ ಹೇಳಿದ್ದಾನೆ, ಏನು ಮಾಡಬೇಡಿ, ಯಾವುದು ಬೇಕಾಗಿಲ್ಲ, ಹಾಗೆ ಮಾಡಬೇಡಿ ಎಲ್ಲ ಹೇಳಿದ್ದಾನೆ. ಬಟ್ ಮಗರ ಮಾತನ್ನೇ ಕೇಳಲಿಲ್ಲ, don't care, ಬೇರೆಯವರ ಮಾತನ್ನು ಕೇಳಿಲ್ಲ. ತನಗೆ ಹೇಗೆ ಬೇಕೋ ಹಾಗೆ ಮುಂದುವರ್ಕೊಂಡು ಹೋದ್ರು. ಅಹಂಕಾರವನ್ನು ಪ್ರದರ್ಶನ ಮಾಡಿದ್ರು. ಆ ಅಹಂಕಾರಕ್ಕೆ ಮದ್ದಿಲ್ಲ. ಆ ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಸಮಸ್ಯೆಯ ಮೇಲೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ಕೊಂಡು ಈಗ ಎಲ್ಲಾ ಇದ್ದದ್ದನ್ನ ಕಳ್ಕೊಂಡು ಪಾಪರಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ನಿಮ್ಗೆ ಇವತ್ತು ಎರಡು ಜಾತಕವನ್ನ ತೋರಿಸಿದ್ದೇನೆ. ಎಷ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಅರ್ಥ ಮಾಡ್ಕೊಳ್ಳಿ. ಬಟ್ ನನ್ನ ಉದ್ದೇಶ ಏನಿದೆ ಇದನ್ನ ಹಾಕುವಂಥದ್ದು ನೋಡಿ, ನಮ್ಗೆ ಭಗವಂತ ಏನಾದ್ರು ಕೊಟ್ರೆ ದಯವಿಟ್ಟು ಅಹಂಕಾರ ಪಡಬೇಡಿ. ಅವನು ಕೊಟ್ಟಿದ್ದಾನೆ, ಅವನಿಗೆ ಸದಾ ಕೃತಜ್ಞತರಾಗಿರಿ, ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇರಿ. ಆ ಪ್ರಕೃತಿ, ಪರಮಾತ್ಮ, ತಂದೆ, ತಾಯಿ, ದೈವ, ದೇವರು ಇದೆಲ್ಲವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಕೆಲಸ ಮಾಡುವಂಥದ್ದು. ಯಾವುದು ಕೂಡ ಇಲ್ಲಿ ಶಾಶ್ವತವಾಗಿ ಅಂತ ಇರುವುದಲ್ಲ. ಅವನೇನ್ ಕೊಟ್ಟಿದ್ದಾನೋ ಅವನಿಗೆ ನಾವು ಕೃತಜ್ಞತೆಗಳನ್ನ ಪ್ರತಿ ಬಾರಿ ಪ್ರತಿ ಕ್ಷಣ ಅರ್ಪಿಸ್ತಾ ಇರ್ಬೇಕಾಗತ್ತೆ. ಹಾಗೇನಾದ್ರೂ ಇವರು ಇದ್ರೆ ಇವ್ರಿಗೆ ಯಾವುದೇ ಸಮಸ್ಯೆಗಳು ಬರ್ತಾ ಇರ್ಲಿಲ್ಲ. ಇಂಥ ಜಾತಕಗಳು ಅದೆಷ್ಟೋ ಅದೆಷ್ಟೋ ಜಾತಕಗಳು ಕೋಟ್ಯಾಧೀಶರು ಭಿಕ್ಷಾಧೀಶರ ಭಿಕ್ಷಾಧಿಪತಿಗಳಾಗಿರುವಂಥದ್ದು, ಕೋಟ್ಯಾಧಿಪತಿಗಳು ಅಂಥದ್ದೇ ಜಾತಕ ಇದು. ಇನ್ನು ಮುಂದೆ ಏನೇನೆಲ್ಲ ಘಟನೆ ಘಟಿಸ್ತದೆ ಇವರಿಗೆ ಗೊತ್ತಾಗಲ್ಲ, ಇದು ಪರಿಸ್ಥಿತಿ ಉಂಟು. ಇಷ್ಟವರೆಗೆ ಏನಾದ್ರು ಪ್ರಿಕಾಷನ್ ತಗೊಂಡಿದ್ರೆ, ಅಹಮನ್ನ ಬಿಡ್ತಾ ಇದ್ರೆ ಎಲ್ಲಾ ಒಳ್ಳೆ ರೀತಿಯ ರಿಸಲ್ಟ್ ಇವ್ರಿಗೆ ಬರ್ತಾ ಇತ್ತು. ಓಕೆನಾ? ಇದನ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ದಾರೆ ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳು. ಮುಂದಿನ ಬಾರಿ ಮತ್ತೊಂದು ರಹಸ್ಯಮಯವಾದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.